ಎಲ್ರಿಗೂ ನಮಸ್ಕಾರ. Namma adige ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ರುಚಿಕರವಾಗಿರೋ ಅಂಥ Evening snacks recipe. ಕೇವಲ ಎರಡೇ ನಿಮಿಷದಲ್ಲಿ belpuriನ ಮಾಡ್ಕೋಬೋದು. ಮೊದಲನೇ ಸ್ಟೆಪ್ಪಲ್ಲಿ ದೊಡ್ಡದಾಗಿರೋದು ಬಟ್ಲು ತಗೊಂಡಿದ್ದೀನಿ. ಬಟ್ಲು ದೊಡ್ಡದಾಗಿದ್ರೆ ಒಳ್ಳೆಯದು, ಕಲಿಸ್ಲಿಕ್ಕೆ ಸುಲಭ ಆಗುತ್ತೆ. ಇದು ಎಣ್ಣೆಯಲ್ಲಿ ಹುರಿದಿಟ್ಕೊಂಡಿರೋ ಕಡಲೆ ಬೀಜ, ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿ, ಟೊಮೆಟೊ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಟೇಬಲ್ ಸ್ಪೂನಷ್ಟು ಹಸಿರು ಚಟ್ನಿ. ಇದಕ್ಕೆ ಜಾಸ್ತಿ ಪದಾರ್ಥಗಳನ್ನೇನು ಉಪಯೋಗ ಮಾಡಿಲ್ಲ. ಕೊತ್ತಂಬರಿ ಸೊಪ್ಪು ಕ್ವಾಂಟಿಟಿ ಜಾಸ್ತಿ, ಸುಮಾರು ಒಂದು ಎರಡು ಹಿಡಿಯಷ್ಟು, ಪುದೀನ ಸೊಪ್ಪು ಒಂದು ಹಿಡಿಯಷ್ಟು, ಏಳರಿಂದ ಎಂಟಷ್ಟು ಹಸಿರು ಮೆಣಸಿನ್ಕಾಯಿ, ಇಷ್ಟ ಇದ್ದರೆ ಸ್ವಲ್ಪ ಶುಂಠಿ ಹಾಕೋಬೋದು, ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ರುಚಿಗೆ ತಕ್ಕಷ್ಟು. ಈ ಪದಾರ್ಥಗಳನ್ನ ಮೊದಲು ಚೆನ್ನಾಗಿ ತೊಳೆದು ನೀರನ್ನ ಹಾಕ್ಕೊಳ್ದೆ ರುಬ್ಬಿಟ್ಕೊಂಡಿದ್ದೆ. ಈ ಚಟ್ನಿ ರೆಡಿ ಇದ್ದರೆ ಪಾನಿಪುರಿಗೆ ಉಪಯೋಗ ಮಾಡ್ಬೋದು, ಮಸಾಲೆ ಪುರಿ ಕೂಡ ಉಪಯೋಗ ಮಾಡ್ಬೋದು. ಕಡಲೆಪುರಿ ಸುಮಾರು ಒಂದೆರಡರಿಂದ ಮೂರು ಹಿಡಿಯಷ್ಟು, ಒಂದು ಪ್ಲೇಟಿಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು. ಕಡಲೆಪುರಿ ಏನಾದರೂ ಮೆತ್ತಗಾಗೋಗಿದ್ರೆ, ಮಳೆಗಾಲದಲ್ಲೆಲ್ಲ ಕಡಲೆಪುರಿ ಮೆತ್ತಗಾಗೋಗುತ್ತೆ, ಆ ಥರ ಏನಾದರೂ ಆಗಿದರೆ ಬಾಣಲೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ಒಂದೆರಡು ನಿಮಿಷ ಬಿಸಿ ಮಾಡಿಕೊಂಡು ಗರಿಗರಿ ಅಂತ ಮಾಡ್ಕೊಳ್ಳಿ, ಆಮೇಲೆ ಉಪಯೋಗ ಮಾಡಿ ಚೆನ್ನಾಗಿರುತ್ತೆ. ಕಲಿಸ್ಕೊಂಡಿದ್ದಾಗಿದೆ. ಸ್ವಲ್ಪ ಮಿಕ್ಸ್ಚರ್ ಅಥವಾ ಮಿ ಕಲಿಸ್ಕೊಂಡಿದ್ದಾಗಿದೆ. ಸ್ವಲ್ಪ ಮಿಕ್ಸ್ಚರ್ ಅಥವಾ ಚೌ ಚೌ ಸೇವ್ ಮನೇಲಿದ್ದರೆ ಅದನ್ನು ಕೂಡ ಉಪಯೋಗ ಮಾಡ್ಬೋದು. ಎಲ್ಲ ಆದಮೇಲೆ ಕೊನೆಯಲ್ಲಿ ಸ್ವಲ್ಪ ಲಿಂಬೆ ರಸ. ಟ್ರೈ ಮಾಡಿ ನೋಡಿ, ಕೇವಲ ಎರಡೇ ನಿಮಿಷದಲ್ಲಿ ಮಾಡ್ಕೋಬೋದು. ಹಸಿರು ಚಟ್ನಿ ಮನೇಲಿ ಇಲ್ಲ ಅಂದರೆ ಕೊತ್ತಂಬರಿ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿನ ಚೆನ್ನಾಗಿ ಕುಟ್ಟಿ ಕೂಡ ಉಪಯೋಗ ಮಾಡ್ಬೋದು, ಅಥವಾ ಸಣ್ಣದಾಗಿ ಕಟ್ ಮಾಡಿ ಕೂಡ ಉಪಯೋಗ ಮಾಡ್ಬೋದು. ಕುಟ್ಟಿ ಸೇರಿಸಿದ್ರೆ ಒಳ್ಳೆಯದು, ಫ್ಲೇವರು ಚೆನ್ನಾಗಿ ಬರುತ್ತೆ. Thank you for watching. ಧನ್ಯವಾದಗಳು.